ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಒಂದು ಪ್ರಸಿದ್ಧ ಹೇಳಿಕೆ ಇದೆ, ಅದನ್ನ ನೀವು ಕೇಳಿರ್ಬೇಕು. ಅದು ಏನಂದ್ರೆ, ನಿಮಗೆ ಕೇವಲ ಸಮಯ ಬಂದಿದೆ, ನಮ್ಮದು ಈಗ ಯುಗವೇ ಬರಲಿದೆ ಅನ್ನೋದು. ಹಾಗೂ ಭಾರತದ ಆ ಯುಗವು ಈಗ ಪ್ರಾರಂಭವಾಗಿದೆ. ನಾನ್ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಯಾಕಂದ್ರೆ ಭಾರತವು ಇದನ್ನ ಮಾಡಿದ್ದಾದರೂ ಹೇಗೆ ಅನ್ನೋದರ ಈ ವಿಷಯದ ಬಗ್ಗೆ ನೀವು ತಿಳ್ಕೊಂಡ್ರೆ ಸ್ವತಃ ನೀವು ಆಶ್ಚರ್ಯರಾಗ್ಬಿಡ್ತೀರಿ. ಆಕ್ಚುಲಿ ಈ ಪೂರ್ತಿ ವಿಷಯದ ಬಗ್ಗೆ ಕೆಲವು ತಿಂಗಳುಗಳ ಹಿಂದೆ ಪ್ರಾರಂಭವಾಗ್ತದೆ. ಆ ಸಮಯದಲ್ಲಿ ಚೀನಾದಲ್ಲಿರುವ ಸ್ಟೀಲ್ ಮಾಡುವಂತಹ, ಕಬ್ಬಿಣದ ಕೆಲಸವನ್ನು ಮಾಡುವಂತಹ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನಿರಂತರವಾಗಿ ಸಮಸ್ಯೆಗಳು ನೋಡುವುದಕ್ಕೆ ಸಿಗ್ತಾ ಇದ್ದವು. ಚೀನಾದ ಈ ಪೂರ್ತಿ ಐರನ್ ಇಂಡಸ್ಟ್ರಿ ಸ್ಲೋ ಆಗ್ತಾ ಇತ್ತು. ಹಾಗೂ ಈ ಕಾರಣದಿಂದಾಗಿ ಚೀನಾದಲ್ಲಿ ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳೇನಿದ್ದವು, ಅಂದ್ರೆ ರಸ್ತೆಯನ್ನ ಮಾಡುವುದಾಗಲಿ, ಪೂಲ್ ಮಾಡುವುದಾಗಲಿ, ಬಿಲ್ಡಿಂಗ್ ಮಾಡುವುದಾಗಲಿ, ಇದರ ಗತಿಯು ಕಡಿಮೆ ಆಗ್ತಾನೆ ಹೋಗ್ತಾ ಇತ್ತು. ಹಾಗೂ ಇದರ ಒಂದು ಪರಿಣಾಮ ಚೀನಾದ GDPಯ ಮೇಲೇನೂ ಕಾಣಿಸತೊಡಗಿತ್ತು. ಆದ್ರೆ ಇದಕ್ಕೆ ಕಾರಣ ಏನಿದೆ? ಯಾಕೆ ಚೀನಾದ ಪೂರ್ತಿ ಐರನ್ ಇಂಡಸ್ಟ್ರಿ ಸ್ಲೋ ಆಗ್ತಾ ಇದೆ? ಯಾಕೆ ಇವರ ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಬ್ರೇಕ್ ಹಾಕಿದಂತಾಗಿದೆ? ಇದಕ್ಕೆ ಎಲ್ಲಕ್ಕಿಂತ ದೊಡ್ಡ ಕಾರಣ ಅಂದ್ರೆ ಭಾರತ. ನೀವು ಹೇಳಬಹುದು, ಭಾರತ ಯಾಕೆ, ಭಾರತ ಚೀನಾದಲ್ಲಿ ಅಂತದೇನು ಮಾಡಿದೆ ಅಂತ. ಸೊ ಗೆಳೆಯರೇ, ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೇನೆ. ಕಳೆದ 3-4 ವರ್ಷದಲ್ಲಿ ಚೀನಾದ ಒಳಗೆ ಭಾರತದ ಎಕ್ಸ್ಪೋರ್ಟ್ ಅನ್ನ ನೀವು ನೋಡೋದಾದ್ರೆ, ಅಂದ್ರೆ ಭಾರತವು ಚೀನಾದಲ್ಲಿ ಸಾಮಾನುಗಳನ್ನ ಏನ್ ಮಾರ್ತದೆ ಅದರ ವ್ಯಾಲ್ಯೂ ಕಳೆದ 3-4 ವರ್ಷಗಳಲ್ಲಿ ನಿರಂತರವಾಗಿ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಯಾಕೆ ಹೀಗೆ? ಯಾಕಂದ್ರೆ ಭಾರತವು ನಿರಂತರವಾಗಿ ಓರ್ನ ಎಕ್ಸ್ಪೋರ್ಟ್ ಚೀನಾಗೆ ಮಾಡುತ್ತಿದೆ. ವಿಶೇಷವಾಗಿ ಭಾರತವು iron ore ನ ಬಹಳ ದೊಡ್ಡ ಎಕ್ಸ್ಪೋರ್ಟರ್ ಆಗಿದ್ದಾರೆ. ಹಾಗೇನೆ ಇದನ್ನ ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು. ನಾವು ಬಹಳಷ್ಟು ಪ್ರಮಾಣದ iron ore ಅನ್ನ ಏನ್ ಎಕ್ಸ್ಪೋರ್ಟ್ ಮಾಡ್ತೇವೆ ಅದು 90% ಚೀನಾಗೆ ಹೋಗ್ತದೆ. ಉಳಿದ 10% ಪೂರ್ತಿ ಜಗತ್ತಿಗೆ ನಾವು ಮಾರುತ್ತೇವೆ. ಇದರಿಂದ ನೀವು ಊಹಿಸಬಹುದು iron ore ನ ವಿಷಯದಲ್ಲಿ ಚೀನಾ ಭಾರತದ ಮೇಲೆ ಎಷ್ಟು ಅವಲಂಬಿತವಾಗಿದೆ ಅನ್ನೋದು. ಆದಾಗ್ಯೂ ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಈ iron ore ಏನಿದೆ ಅನ್ನೋದು ಗೊತ್ತಿರ್ಲಕ್ಕಿಲ್ಲ. ಅವರಿಗೆ ಶಾರ್ಟ್ ಆಗಿ ನಾನು ಹೇಳೋದೇನಂದ್ರೆ, ಕನ್ನಡದಲ್ಲಿ ಇದನ್ನ ಕಬ್ಬಿಣದ ಅದಿರು ಅಂತ ಹೇಳ್ತಾರೆ. ನಾವು ನೆಲದಿಂದ ಕಬ್ಬಿಣವನ್ನ ತೆಗೆಯೋದಕ್ಕೆ ಅಗೆಯುವಾಗ ಅಲ್ಲಿ ಕಬ್ಬಿಣನೇ ಡೈರೆಕ್ಟ್ ಬಂದ್ಬಿಡುತ್ತೆ, ಅಲ್ಲಿ ದೊಡ್ಡ ದೊಡ್ಡ ರಾಡ್ಗಳು ಬರಬಹುದು ಅನ್ನೋದು ಹೀಗೆ ಯಾವತ್ತೂ ಆಗುವುದಿಲ್ಲ. ಆಕ್ಚುಲಿ ಅಲ್ಲಿಂದ ದೊಡ್ಡ ದೊಡ್ಡ ಬಂಡೆಗಳನ್ನ ತೆಗೆಯಲಾಗ್ತದೆ. ಆ ಬಂಡೆಗಳನ್ನೇ iron ore ಅಂತ ಹೇಳಲಾಗ್ತದೆ. ಹಾಗೂ ಐರನ್ನ ಈ ಕೆಲವು ಪರ್ಸೆಂಟೇಜ್ ಆ ಬಂಡೆಗಳಲ್ಲಿ ಇರ್ತದೆ. ಭಾರತದಲ್ಲಿ ಸಿಗುವಂತಹ ಈ iron ಓರ್ಗಳ ಗ್ರೇಡ್ ಬಹಳ ಅತ್ಯುತ್ತಮವಾಗಿರ್ತದೆ. ಇದರಲ್ಲಿ 50ರಿಂದ 60%ನವರೆಗೂ ಐರನ್ ಇರ್ತದೆ. ಅದರ ನಂತರ ಈ ಕಬ್ಬಿಣವನ್ನ ತೆಗೆಯುವುದಕ್ಕಾಗಿ ಆಗ ಪೂರ್ತಿ iron ಓರನ್ನ ಆ ಬಂಡೆಗಳನ್ನ ಪ್ರೊಸೆಸ್ ಮಾಡಲಾಗ್ತದೆ. ಅವಾಗ ಮಾತ್ರ ಪ್ಯೂರ್ ಆಗಿರುವ ಕಬ್ಬಿಣ ಹೊರಬರ್ತದೆ. ಆಗ ಭಾರತವು ಇದರ ಈ ಪ್ರೊಸೆಸ್ ಅನ್ನ ಮಾಡಲ್ಲ. ಈ iron ore ಅನ್ನ ನಾವು ಡೈರೆಕ್ಟ್ಲಿ ಎಕ್ಸ್ಪೋರ್ಟ್ ಮಾಡ್ತೇವೆ. ಆದಾಗ್ಯೂ ಐರನ್ ನಾವು ಬೇರೆಯದಾಗಿ ಕೂಡ ಯೂಸ್ ಮಾಡ್ತೇವೆ. ಅಂದ್ರೆ ಇದನ್ನ ಸ್ಟೀಲ್ ಮಾಡಿ ಎಕ್ಸ್ಪೋರ್ಟ್ ಕೂಡ ಮಾಡ್ತೇವೆ. ಆದ್ದರಿಂದಲೇ ನಮ್ಗೆ ಇಲ್ಲಿ iron ore ನ ಬಹಳಷ್ಟು ಹೆಚ್ಚು ಕೆಲಸ ಇರ್ತದೆ. ಸೊ ಈಗ ಏನಾಗಿದೆ ಅಂದ್ರೆ, ಭಾರತವು ಈಗಿಂದ ಕೆಲವು ತಿಂಗಳುಗಳ ಹಿಂದೆ ಚೀನಾಗೆ ಮಾರುವಂತ ಈ iron ore ಅನ್ನ ಕಡಿಮೆ ಪ್ರಮಾಣದಲ್ಲಿ ಅವರಿಗೆ ಕೊಡುವುದಕ್ಕೆ ಪ್ರಾರಂಭಿಸಿದರು. ಹಾಗೆ ಇದನ್ನ ನಾವು ನಿಧಾನವಾಗಿ ಬಹಳಷ್ಟು ಕಡಿಮೆ ದರಕ್ಕೂ ಕೂಡ ತೆಗೆದುಕೊಂಡು ಬಂದಿದ್ದೇವೆ. ಸೊ ಇದರಿಂದ ಚೀನಾಗೆ ಈ iron ore ನ ಕಡಿಮೆ ಬೀಳುತ್ತಿದೆ.
ಇದರಿಂದಾಗಿ ನೀವು ಸ್ವತಃ ಯೋಚನೆ ಮಾಡಿ ನೋಡಿ, ಒಂದ್ ವೇಳೆ China ಹತ್ತಿರ ಈ iron ore ಹೋಗ್ಲಿಲ್ಲ ಅಂದ್ರೆ ಆಗ ಅದರಿಂದ ಅವರು ಕಬ್ಬಿಣವನ್ನ ತೆಗೆಯುವುದಕ್ಕೆ ಆಗುವುದಿಲ್ಲ. ಕಬ್ಬಿಣವಿಲ್ಲ ಅಂದ್ರೆ ಸ್ಟೀಲ್ ಆಗುವುದಿಲ್ಲ. ಹಾಗೂ ಕಬ್ಬಿಣ ಸ್ಟೀಲ್ ಇವೆರಡೂ ಇರಲಿಲ್ಲ ಅಂದ್ರೆ ಆಗ ಇದರಿಂದಾಗಿ ಮಾರುಕಟ್ಟೆಯಲ್ಲಿ ಇಳಿಕೆಯಾಗುತ್ತಲೇ ಇರ್ತದೆ. ಯಾವುದೇ ವಸ್ತು ಇಳಿಕೆ ಆದ್ರೆ ಆಗ ಅದರ ಮೌಲ್ಯವು ಹೆಚ್ಚಾಗ್ತದೆ. ಅದಕ್ಕಾಗಿ ನೀವು ನೋಡಿ, ಚೀನಾದಲ್ಲಿನ ಸ್ಟೀಲ್ ಹಾಗೂ ಐರನ್ಗಳೇನಿದೆ ಅವುಗಳ ದರ ಹೆಚ್ಚಾಗ್ತಾನೆ ಇದೆ. ಇದರಿಂದಾಗಿ ಇವರ ಇನ್ಫ್ರಾಸ್ಟ್ರಕ್ಚರ್ನ ಪ್ರಾಜೆಕ್ಟ್ಗಳೇನಿದೆ ಅಂದ್ರೆ ರಸ್ತೆ ಮಾಡುವುದಾಗಲಿ, ಪೂಲ್ ಮಾಡುವುದಾಗಲಿ, ಬಿಲ್ಡಿಂಗ್ ಮಾಡುವುದಾಗಲಿ, ಆ ಕೆಲಸಗಳನ್ನು ಈಗ ಇವರು ನಿಲ್ಲಿಸಿದ್ದಾರೆ. ಅಥವಾ ಆ ಪ್ರಾಜೆಕ್ಟ್ಗಳು ಬಹಳಷ್ಟು ಕಾಸ್ಟ್ಲಿಯೆಸ್ಟ್ ಆಗಿವೆ. ಅಂದ್ರೆ ಇದರಿಂದ ಬಹಳಷ್ಟು ಕಂಪನಿಗಳು ಇದನ್ನು ಮಾಡುತ್ತಲೇ ಬ್ಯಾಂಕ್ರಪ್ಟ್ ಕೂಡ ಆಗಿವೆ. ಹಾಗೂ ಈ ಸಮಸ್ಯೆವನ್ನೇ ನೋಡುತ್ತಲೇ ಚೀನಾದ ಸರ್ಕಾರ ತನ್ನ ಅರ್ಥವ್ಯವಸ್ಥೆ ಹಾಗೂ ತಮ್ಮ ಕಂಪನಿಗಳನ್ನು ಉಳಿಸುವುದಕ್ಕಾಗಿ ಡೈರೆಕ್ಟ್ಲಿ ಈ ವಿಷಯದಲ್ಲಿ ಜಿಗಿದಿದೆ. ಇವರು ಭಾರತದ ಮೈನಿಂಗ್ನ ಎಲ್ಲ ಕೆಲಸವನ್ನ ನೋಡುವಂತಹ NMDC ಕಂಪನಿಯ ಮುಂದೆ ಒಂದು ಪ್ರಪೋಸಲ್ ಅನ್ನ ಇಟ್ಟಿದ್ದಾರೆ. ಇವರು ಏನ್ ಹೇಳಿದ್ದಾರೆ ಅಂದ್ರೆ, ನಮ್ಮ ದೇಶದಲ್ಲಿ iron ore ಬಹಳಷ್ಟು ಕಡಿಮೆ ಇದೆ, ಅದಕ್ಕಾಗಿಯೇ ನೀವು ನಮಗೆ ಸಹಾಯ ಮಾಡಬೇಕಾಗ್ತದೆ, ಇಲ್ಲ ಅಂದ್ರೆ ನಾವು ಬಹಳ ಕೆಟ್ಟ ರೀತಿಯಲ್ಲಿ ಸಿಕ್ಕಾಕಿಕೊಳ್ಳುತ್ತೇವೆ. ಅದಕ್ಕಾಗಿ ನೀವು ಹೀಗೆ ಮಾಡಿ, ಸದ್ಯಕ್ಕೆ ನಮಗೆ 20 ಮಿಲಿಯನ್ ಟನ್ iron ore ಅನ್ನ ಕೊಡಿ. ಅಂದ್ರೆ ಹೆಚ್ಚು ಕಡಿಮೆ 2.5 ಕೋಟಿ ಟನ್ iron ore ಇವರು ಭಾರತದ ಹತ್ತಿರ ಕೇಳ್ತಾ ಇದ್ದಾರೆ. ಇದೊಂದು ಬಹಳಷ್ಟು ಹ್ಯೂಜ್ ಕ್ವಾಂಟಿಟಿ ಇದೆ. ಹಾಗೇನೆ ಮತ್ತೇನು ಹೇಳಿದ್ದಾರೆ ಅಂದ್ರೆ, ಸದ್ಯಕ್ಕೆ 25 ಟನ್ ಕೊಡಿ, ನಂತರ ನಿಧಾನಗತಿಯಲ್ಲಿ ಸಪ್ಲೈ ಅನ್ನ ಹೆಚ್ಚಿಗೆ ಮಾಡಿ. ಅಂದ್ರೆ ಇವರು ಭಾರತದಲ್ಲಿನ ಐರನ್ ಓರ್ಗಾಗಿ ಬಹಳಷ್ಟು ಬೃಹತ್ ಪ್ರಮಾಣದಲ್ಲಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಈ ಪ್ರಸ್ತಾಪವನ್ನು ಭಾರತ ಸರ್ಕಾರ ಹಾಗೂ NMDC reject ಮಾಡಿದೆ. ಹಾಗೇನೆ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಬರುವಂತಹ ಸಮಯದಲ್ಲಿ ಐರನ್ ಓರ್ನ ಸಪ್ಲೈಯನ್ನು ಮತ್ತಷ್ಟು ಕಡಿಮೆ ಮಾಡಲಿದ್ದೇವೆ ಅಂತ. ಹಾಗೂ ಇದಕ್ಕಾಗಿ ಭಾರತ ಸರ್ಕಾರವು ಎರಡು ಕಾರಣಗಳನ್ನ ಕೊಟ್ಟಿದೆ. ಒಂದಂತೂ ಆಫೀಸಿಯಲ್ ಆಗಿ ಜಗತ್ತಿಗೆ ಹೇಳುವುದಕ್ಕಾಗಿ ಹಾಗೂ ಎರಡನೆಯದು ಅನ್ಅಫಿಷಿಯಲ್ ಆಗಿ, ಇದು ಕೇವಲ ಚೀನಾಗಾಗಿ ಹೇಳುವುದಕ್ಕಾಗಿ ಅಷ್ಟೇ ಇದೆ. ಅಫಿಷಿಯಲ್ ಕಾರಣವನ್ನ ನಾವು ಏನು ಕೊಟ್ಟಿದ್ದೀವಿ ಅಂದ್ರೆ, ಭಾರತದಲ್ಲಿ ಸ್ಟೀಲ್ ಹಾಗೂ ಕಬ್ಬಿಣದ ದರವು ಹೆಚ್ಚಾಗ್ತಾನೆ ಇದೆ, ಆದ್ದರಿಂದ ನಮಗೆ ಅದನ್ನು ಕಡಿಮೆ ಮಾಡುವುದಾಗಿದೆ. ಅದಕ್ಕಾಗಿ ನಮ್ಮ ಡೊಮೆಸ್ಟಿಕ್ ನೀಡ್ ಏನಿದೆ ಅಂದ್ರೆ ಭಾರತದ ಅವಶ್ಯಕತೆಯನ್ನ ಮೊದಲಿಗೆ ಪೂರೈಸುವುದು ಆಗಿದೆ ಅಂತ. ಆದ್ರೆ ಚೀನಾಗೆ ನಾವು ಏನ್ ಹೇಳಿದ್ದೀವಿ, ಚೀನಾಗೆ ನಾವು ಏನ್ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ ಅಂದ್ರೆ, ಮೊದಲಿಗೆ ನೀವು ಬಾರ್ಡರ್ ಅನ್ನ ಶಾಂತಗೊಳಿಸಿ, ನಿರಂತರವಾಗಿ ನಿಮ್ಮ ಸೇನೆಯು ಒಳನುಗ್ಗುವ ಪ್ರಯತ್ನವನ್ನ ಮಾಡುತ್ತಿದೆ, ಭಾರತೀಯ ಸೇನೆಯೊಂದಿಗೆ ವಾದವನ್ನ ಮಾಡುವುದಕ್ಕೆ ಪ್ರಯತ್ನವನ್ನ ಮಾಡುತ್ತಿದೆ, ಇದನ್ನು ನಿಲ್ಲಿಸಿ ಭಾರತದ ಜೊತೆಗಿರುವ ಎಲ್ಲಾ ಬಾರ್ಡರ್ ಡಿಸ್ಪ್ಯೂಟ್ ಅನ್ನ ಬಗೆಹರಿಸಿ ಅದರ ನಂತರವೇ ನಿಮಗೆ iron ore ಸಿಗಲಿದೆ, ಇಲ್ಲ ಅಂದ್ರೆ ಬೇರೆ ಎಲ್ಲಿ ಬೇಕಾದರೂ ತಗೊಳ್ಳಿ. ಹಾಗೇನೆ ಇದರ ಬಗ್ಗೆ ಚೀನಾದ ರೆಸ್ಪಾನ್ಸ್ ಏನಿದೆ, ಇದರ ಬಗ್ಗೆ ಚೀನಾವು ಏನ್ ಹೇಳುತ್ತಿದೆ ಅಂದ್ರೆ, ಬಾರ್ಡರ್ ಹಾಗೂ ವ್ಯಾಪಾರ ಇವೆರಡು ಬೇರೆಯ ವಿಷಯವಿದೆ, ಇದನ್ನ ಮಿಕ್ಸ್ ಮಾಡಬೇಡಿ, ಬಾರ್ಡರ್ ಅನ್ನ ನಾವು ಸ್ಲೋಲಿ ಬಗೆಹರಿಸುತ್ತೇವೆ, ಸದ್ಯಕ್ಕೆ ನೀವು ಐರನ್ ಓರ್ ಅನ್ನ ಕಳಿಸಿಕೊಡಿ. ಸೊ ಗೆಳೆಯರೇ, ಇದರಿಂದ ನೀವು ತಿಳ್ಕೋಬಹುದು ಚೀನಾ ಭಾರತದ ಐರನ್ ಓರ್ಗಾಗಿ ಎಷ್ಟು ಡೆಸ್ಪರೇಟ್ ಆಗಿದೆ ಅನ್ನೋದು. ಆದ್ರೆ ಇದನ್ನ ಭಾರತ ಒಪ್ಪಿಕೊಳ್ಳುವುದಕ್ಕೆ ತಯಾರಿಲ್ಲ. ಆದ್ದರಿಂದಲೇ ಈ ಕಾರಣದಿಂದಾಗಿ ಚೀನಾದ ಬಹಳಷ್ಟು ಕಂಪನಿಗಳು ಹಾಗೂ ಚೀನಾದ ಸರ್ಕಾರವು ಕೂಡ ಭಯಂಕರ ಒತ್ತಡದಲ್ಲಿದೆ. ಅದಕ್ಕಾಗಿ ನೋಡುವಂತ ವಿಷಯ ಏನಂದ್ರೆ, ಬರುವಂತ ಸಮಯದಲ್ಲಿ ಚೀನಾ ಹಾಗೂ ಭಾರತವು ಯಾವ ಸ್ವರೂಪವನ್ನ ಪಡೆದುಕೊಳ್ಳಲಿದೆ ಅನ್ನೋದು. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. Thank you so much for watching.